ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಇವತ್ತು ವಿಶೇಷವಾಗಿ ಏನು ಒಂದು ಮೂರ್ ನಾಲ್ಕೈದು ವರ್ಷಗಳಿಂದ ನಾವು ಗಣೇಶ ವಿತರಣೆ ಮಾಡ್ಕೊಂಡು ಬರ್ತಾ ಇದೀವಿ ಮುಳುಬಾಗ್ಲಲ್ಲಿ ಈ ವರ್ಷನೂ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ ಈ ಮುಳುಬಾಗಿಲ ಜನತೆಗೆ ಆ ಗೌರಿ ಗಣೇಶ ಒಳ್ಳೇದ್ ಮಾಡ್ಲಿ ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಏನ್ ಇವತ್ತು ನಮ್ಮ ಮುಳಬಾಗಿಲಿನ ಯುವಕರು ಹಾಗೂ ಎಲ್ಲಾ ಗ್ರಾಮಸ್ಥರು ಬಂದು ಇವತ್ತು ಗಣೇಶವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ಆ ಗಣೇಶ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಯುವಕರಲ್ಲಿ ಒಂದು ಮನವಿ ಏನಂದ್ರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಮೊದಲಿಗೆ ನಮ್ಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರ ಬರೆದಿದ್ದಕ್ಕೆ ಮುಂಚೆ ನಾವು ಸಂಘಟನೆ ಮಾಡ್ಬೇಕು ನಾವು ಸೇರ್ಬೇಕು ಗುಂಪುಗೂಡ್ಬೇಕನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಈ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು ಅದೇ ರೀತಿ ಏನು ನಮ್ಮ ಸ್ವತಂತ್ರ ಪೂರ್ವದ ಕಾಲದಿಂದಲೂ ಈ ನಡ್ಕೊಂಡ್ ಬರ್ ನಡ್ಕೊಂಡು ಬಂದಿರ್ತಕ್ಕಂತ ಈ ಗಣೇಶ ಮಹೋತ್ಸವ ಬಹಳ ವಿಶೇಷತೆ ಇದೆ ಏನು ಗಣೇಶ ಅಂದ್ರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಮೊದಲ ಅಗ್ರ ಪೂಜೆ ಯಾರು ಕೊಡ್ತಾರೆ ಅಂದ್ರೆ ಅದು ಗಣೇಶನ್ಗೆ ಕೊಡ್ತಾರೆ ಅದರಲ್ಲಿ ನಮ್ಮ ಈ ಮುಳಬಾಗಲ್ ತಾಲೂಕಿನಲ್ಲಿ ವಿಶೇಷವಾಗಿ ಈ ಕೂಡುಮಲೆ ಏನು ಕೂಟಾದ್ರಿ ಪರ್ವತ ಕೂಡುಮಲೆಯಲ್ಲಿ ಈ ನಡೆಸಿರ್ತಕ್ಕಂತ ಗಣೇಶ ಏನು ದೇವಾನು ದೇವತೆಗಳು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದು ರಾಜಕೀಯವಾಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಅವರ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ ಅದಕ್ಕೆ ಈ ಗಣೇಶ ಹಬ್ಬ ಬಹಳ ವಿಶೇಷತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಏನಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದಿದ್ದಾರೆ ಅವರು ಹಿಂಗೆ ಒಗ್ಗಟ್ಟಿನಿಂದ ಇರಬೇಕು ಸಹಬಾಳ್ವೆಯಿಂದ ಬಾಳ್ಬೇಕು ಏನು ನಮ್ಮ ಸಮಾಜದಲ್ಲಿ ನಾವು ಏನೇ ಒಂದು ಮಾಡ್ಬೇಕಂದ್ರೆ ಒಂದು ಸಮಾನತೆ ಎಲ್ಲ ಜಾತಿ ಧರ್ಮವನ್ನ ಬಿಟ್ಟು ಸಮಾನತೆಯಿಂದ ಬಾಳ್ಬೇಕು ಅನ್ನೋದು ಈ ಪ್ರತಿ ಈ ಗಣೇಶ ಹಬ್ಬದ ಒಂದು ವಿಶೇಷತೆ ಅದೇ ರೀತಿ ಏನು ನಮ್ಮ ಮುಳುಬಾಗ್ಲಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ಕೈದು ವರ್ಷಗಳಿಂದ ಅದನ್ನೇನೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತೇನೆ ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸ್ ಅನ್ನ ನಾವು ಈ ಮುಳುಬಾಗ್ಲಲ್ಲಿ ಮಾಡೋದಿಕ್ಕೆ ಮಾಡ್ತೀವಿ ಮುಂದಿನ ದಿನ ಮಾಡ್ತೀವಿ ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟ ಮುಂದಿನ ದಿನ ನಮ್ಗೆ ಏನು ಒಂದು ನಮ್ಮ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳಕ್ಕೆ ಇಲ್ಲಿ ಮುಳುಭಾಗ್ಲಕ್ ಬಂದಿದ್ದೀವಿ ಅದನ್ನ ಕಾರ್ಯಕ್ರಮವನ್ನ ನಮ್ಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಎಲ್ಲಾ ಯುವಕರಲ್ಲಿ ಇವತ್ತು ನಾನು ಒಂದು ಈ ಗಣೇಶ ಹಬ್ಬದ ವಿಶೇಷ ದಿನ ಕೇಳ್ಕೊಳ್ತಾ ಇದ್ದೀನಿ ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳುಬಾಗಲ ಚಿತ್ರಣವನ್ನು ಬದಲಾವಣೆ ಮಾಡೋದಿಕ್ಕೆ ನಾನು ಶತ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಎಲ್ರಿಗೂ ದೇವರು ಒಂದು ಅಮ ಅವಕಾಶ ಕೊಡ್ತಾನೆ ನಮ್ಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ನಮ್ ಕೈಲಾಗಿದ್ದು ಒಂದು ಅಭಿವೃದ್ಧಿ ಏನು ಜನಗಳಿಗೆ ಏನು ಏನೆಲ್ಲ ಮೂಲ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಮಾಡ್ಬೇಕು ಆ ಕೆಲಸಗಳನ್ನ ತಂದ್ಕೊಳ್ಳೋದಿಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ನಾವು ಒಂದು ಸಮಾಜ ಮುಖ್ಯ ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅದೇ ರೀತಿ ನಮ್ಗೆ ಒಂದು ರಾಜಕೀಯ ಒಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನ ಮಾಡಿ ಒಂದು ಮುಳುಗಾಗ್ಲನ್ನ ಅಭಿವೃದ್ಧಿ ಮಾಡೋದಿಕ್ಕೆ ಶತ ಪ್ರಯತ್ನ ಮಾಡ್ತಿರಂತ ಈ ಸಂದರ್ಭದಲ್ಲಿ ಆ ಗಣೇಶ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ಅದಕ್ಕೆ ಎಲ್ಲಾರು ಯುವಕರು ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ನಾವು ಯಾವುದೇ ತಾರತಮ್ಯ ಜಾತಿ ತಾರತಮ್ಯ ಯಾವುದು ಮಾಡೋದಿಲ್ಲ ಸರ್ವಧರ್ಮ ಸಮಾನತೆಯಿಂದ ನಾವು ನಡ್ಸ್ಕೊಂಡು ಎಲ್ರನ್ನೂ ಕರ್ಸ್ಕೊಂಡು ಜೋಡ್ಸ್ಕೊಂಡು ಹೋಗೋದಿಕ್ಕೆ ನಾವು ಇಷ್ಟಪಡ್ತೀವಿ ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ ನಮ್ಮ ಎಷ್ಟೇ ಆಗ್ತದೋ ನಮ್ಮ ಕೈಯಲ್ಲಿ ಗಣೇಶ ಎಷ್ಟು ಸಿಕ್ತದೋ ಎಲ್ರಿಗೂ ಕೊಡೋದಕ್ಕೆ ಇದ್ ಮಾಡ್ತೀವಿ ನಾವು ಸಮಾಜ ಕಾರ್ಯಕ್ರಮಗಳನ್ನ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಬಂದಿದ್ದೀವಿ ಮೂರ್ನಾಲ್ಕು ವರ್ಷಗಳಿಂದ ನಿಮಗೆ ಆಲ್ರೆಡಿ ಗೊತ್ತಿದೆ ಯಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಯಾವ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಯಾವ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದೀವಿ ಅಂತ ನಿಮ್ಗೆ ಗೊತ್ತು ನಾವೇನು ಹೇಳಂಗೆ ಇಲ್ಲ ಅಂತ ಕಾಲಾವಕಾಶ ಇದೆ ಈಗ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲು ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡಿದು ಇದ್ ಮಾಡಿದೀವಿ ಈ ಸರಿ ಪಾರ್ಟಿಯಿಂದ ಕೊಡ್ತಾರೆ ಇಲ್ಲಂದ್ರು ಅಂತ ಸಂದರ್ಭಗಳು ಬಂದಾಗ ಯಾವ್ದೋ ಒಂದು ಪಾರ್ಟಿನಲ್ಲಾಗ್ಲಿ ಇಲ್ಲ ಇಂಡಿಪೆಂಡ್ ಆಗಲಿ ನಿಂತ್ಕೊಳಕ್ಕೆ ನಾವು ತಯಾರಿರ್ತೀವಿ ನಾವ್ ನಾವು ಕೊಡ್ತಾ ಇದ್ದಾರೆ ಈಗ ನಾವು ವರ್ಷ ವರ್ಷನೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ ಅದು ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ನಾವು ಒಂದ್ ಕೈಯಲ್ಲಿ ಮಾಡೋದು ಒಂದ್ ಕೈಗೆ ಹೇಳಲ್ಲ ಯಾಕಂದ್ರೆ ಒಂದು ಮನುಷ್ಯನಾಗ್ ಹುಟ್ಟಿದ್ಮೇಲೆ ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಸಾಧನೆ ಮಾಡದಿರೋನು ಅವನು ಶೂನ್ಯ ಸಮಾನ ಜೀರೋ ಅದಕ್ಕೆ ಯಾವುದೇ ಒಂದು ವ್ಯಕ್ತಿಗೆ ಹುಟ್ಟಿದ ತಕ್ಷಣ ಯಾರು ಏನು ಪಡ್ಕೊಂಡು ಬಂದಿರಲ್ಲ ಬೆಳೆಯೋವಾಗ ಅದನ್ನ ಪಡ್ಕೊಳ್ತೀವಿ ಆ ಪಡ್ಕೊಂಡಂತ ಇದನ್ನ ನಾವು ಒಬ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು ಇಲ್ಲ ಬಿಟ್ಬಿಟ್ಟು ಹೋಗ್ಬೇಕು ಯಾವುದೇ ಒಂದು ನಾವು ಶಾಶ್ವತವಾಗಿ ಇರಲ್ಲ ನಾವು ಮಾಡುವಂತ ಕೆಲಸ ಶಾಶ್ವತ ಆ ಕೆಲಸವನ್ನ ಮುಂದಿನ ದಿನ ಮಾಡಿ ತೋರಿಸ್ತೀನಿ ನಾನು ಈಗ ನಾವು ಈಗ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ಚ್ಕೊಂಡಿದ್ದೀವಿ ಕಾಂಗ್ರೆಸ್ ನಾಯಕರುಗಳಿದ್ದಾರೆ ಆ ನಾಯಕರು ಏನ್ ಹೇಳ್ತಾರೋ ಅದನ್ನ ಕೆಲಸ ಮಾಡ್ತೀವಿ ನಮ್ಗೆ ಅವಕಾಶಗಳು ಬಂದಾಗ ನಮ್ಗೆ ಅವಕಾಶ ಕೇಳ್ತೀವಿ ಅಂತ ಅವಕಾಶ ಸಿಗ್ತಿದ ಪಕ್ಷದಲ್ಲಿ ನಾವು ಬೆಳಿಬೇಕಲ್ವಾ ನಮ್ ಕೆಲ್ ದಾರಿ ನಾವು ನೋಡ್ತೀವಿ ಯಾವ್ದಿಲ್ಲ ಎಲ್ಲಾ ಇದರಲ್ಲಿ ನಾವು ಎಲ್ಲಾ ಊರುಗಳಲ್ಲಿ ಎಲ್ಲಾ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದೀವಿ ಯಾವ್ದೇ ಊರ್ನವ್ರು ಬಂದು ನಮ್ಮನ್ನ ಏನೇ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ರು ಬರ್ತಾ ಇದೀವಿ ನಮ್ ಕೈಲಾದಷ್ಟು ಕೆಲಸ ನಾವು ಮಾಡ್ತಾ ಇದೀವಿ ನಮ್ಗೆ ಅಧಿಕಾರ ಇಲ್ದಿರೋನೆ ಈ ಕೆಲಸ ಮಾಡ್ತಾ ಇದೀವಿ ಅಧಿಕಾರ ಬಂದ್ರೆ ಇನ್ನೆಂಗಿ ಕೆಲಸ ಮಾಡ್ಬೋದಂತ ನೀವೆಲ್ಲಾನು ನಮ್ಮ ಏನು ನಮ್ಮ ಮುಳುಭಾಗನ ಜನತೆಗೆ ಮನವರಿಕೆ ಮಾಡ್ಕೊಡ್ಬೇಕು ನಮ್ಮ ಮೀಡಿಯಾ ಮಾಧ್ಯಮದವರು ಹೌದು ಈಗ ಈಗ ಡಿಪ್ಯೂಟೆಡ್ ಎಂ ಎಲ್ ಎ ಇದ್ದಾರೆ ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ನಾವು ಗ್ರಾಮ ಪಂಚಾಯತ್ ಅಲ್ಲಿ ಮೂರ್ನಾಲ್ಕು ಬಾರಿ ಗೆದ್ದು ಚೇರ್ಮನ್ ಆಗಿದ್ದೀವಿ ಅಲ್ಲಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ನಲ್ಲಿ ನಾವು ಒಂದು ಪ್ರಬಲವಾದ ವ್ಯಕ್ತಿ ಈಗ ಇಲ್ಲಿ ಏನಾಗಿದೆ ಒಬ್ಬ ಡಿಪ್ಯೂಟೆಡ್ ಎಂ ಎಲ್ ಎ ಜೊತೆ ಬೇರೆ ಬೇರೊಬ್ರ ಜೊತೆ ಹೋದ್ರೆ ಒಂತರ ಇದಾಗ್ತದೆ ಅಂತ ಒಂದು ಒಂದು ಮನೋಭಾವನೆ ಇದೆ ಮುಂದಿನ ದಿನ ಅದೆಲ್ಲ ಗೊಂದಲಗಳಿಗೆ ನಿವಾರಣೆ ಕಾಂಗ್ರೆಸ್ ಪಾರ್ಟಿ ಅವರು ಹೈಕಮಾಂಡ್ ಹೇತಾರೆ ಅಂತ ನಮ್ಮ ಹೈಕಮಾಂಡ್ ಯಾರು ಸಿದ್ದರಾಮಯ್ಯನು ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ನಾವು ನಮ್ಮ ಜೊತೆಯಲ್ಲಿ ಯಾರಿರ್ತಾರೋ ಅವರಿಗೆ ನಮ್ಮ ತನುಬನ ದನವನ್ನೆಲ್ಲ ಅರ್ಪಣೆ ಮಾಡಿ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ